ಕಾಡಾನೆ ಜೊತೆ ಸೆಲ್ಫಿ ವಿಡಿಯೋ ವೈರಲ್ ಹಿನ್ನೆಲೆ ಅರಣ್ಯ ಸಚಿವರಾದಂಥ ಈಶ್ವರ್ ಖಂಡ್ರೆ ಅವರು ಎಚ್ಚರಿಕೆ ನೀಡಿದ್ದಾರೆ. ವಾಹನದಿಂದ ಕೆಳಗಡೆ ಇಳಿದು ಸೆಲ್ಫಿ ಕ್ಲಿಕ್ಕಿಸುವುದು ಅಪರಾಧ, ಸೂಕ್ತ ಕ್ರಮ ತೆಗೆದುಕೊಳ್ಬೇಕಾಗುತ್ತೆ ಅಂತ ಎಚ್ಚರಿಕೆ ಜೊತೆಗೆ ಮನವಿಯನ್ನು ಸಹ ಮಾಡಿದ್ದಾರೆ.
ವಾಹನ ಸಂಚಾರರಿಗೆ ಎಷ್ಟು ಹೇಳಿದ್ರು ನೋಡಿ ಅರ್ಥನೇ ಮಾಡ್ಕೊಳ್ಳಲ್ಲ. ಕಾಡಾನೆ ಜೊತೆ ಸೆಲ್ಫಿ ತಕೊಳಕ್ ಹೋಗ್ತಾರಲ್ಲ, ಇಂಥವ್ರಿಗೆಲ್ಲ ಏನ್ ಹೇಳೋದು? ಅದರಲ್ಲೂ ಚಾರ್ಮಡಿ ಘಾಟ್ ಭಾಗದಲ್ಲಿ Mudigere ಭೈರ ಎಂಬ ಒಂದು ಆನೆ ಇರುವಂತದ್ದು. ಆ ಆನೆಯ ಜೊತೆ ಅದು ದೊಡ್ಡ ಗಾತ್ರದ ಒಂದು ದೈತ್ಯ ಗಾತ್ರದ ಒಂದು ಆನೆ ಆಗಿರುತ್ತೆ. ಸೊ ಅದರ ಮುಂದೆ ನಿಂತು ಈ ರೀತಿ ಹುಚ್ಚಾಟವನ್ನ ಮಾಡ್ತಾ ಇದ್ದಾರೆ. ಸೂಕ್ತ ಕಾನೂನು ಕ್ರಮ ಜರುಗಿಸ್ಬೇಕಾಗುತ್ತೆ. ಯಾಕೆಂದ್ರೆ ಇನ್ನ 2 ದಿವಸಗಳ ಕಾಲ ಬಹುಶಃ ಚಾರ್ಮಡಿ ಘಾಟ್ ಭಾಗದಲ್ಲಿ ತಿರುವಿನಲ್ಲಿ Mudigere ಭೈರ ಓಡಾಡ್ತಾ ಇರ್ತಾನೆ, ಪ್ರತ್ಯಕ್ಷವಾಗ್ತಾ ಇರ್ತಾನೆ. ಸೊ ಹೀಗಾಗಿ ವಾಹನ ಸಂಚಾರರು ಯಾರೆಲ್ಲ ಆ ಒಂದು ಭಾಗವಾಗಿ ಅಂದ್ರೆ Mudigere ವಯಾ ಚಾರ್ಮಡಿ ಘಾಟ್ ಭಾಗವಾಗಿ ಪ್ರಯಾಣ ಮಾಡ್ತಿರ್ತಾರೋ ಎಲ್ಲರಿಗೂ ಕೂಡ ವಿಡಿಯೋನ ಶೇರ್ ಮಾಡಿ ತಲುಪುವ ತನಕ. ಯಾಕೆಂದ್ರೆ ಅಲ್ಲಿ ಭೈರ ಇರ್ತಾನೆ, ನೋಡ್ಕೊಂಡು ದೂರದಿಂದ ಆನೆ ಅಕಸ್ಮಾತ್ ಬಂದಿದ್ರೆ ದೂರದಲ್ಲಿ ಕಾರನ್ನ ನಿಲ್ಲಿಸಿ ವೆಯ್ಟ್ ಮಾಡಿ ನಂತರದಲ್ಲಿ ಪಾಸ್ ಆಗ್ಬೇಕು. ದಯವಿಟ್ಟು ವಿಡಿಯೋನ ಪ್ರತಿಯೊಬ್ಬರಿಗೂ ಕೂಡ ಶೇರ್ ಮಾಡಿ. ಚಾರ್ಮಡಿ ಘಾಟ್ ಭಾಗದಲ್ಲಿ ಕಾಡಾನೆ ಕಾಣಿಸ್ಕೊಂಡಿದೆ.
ಅರಣ್ಯ ಪ್ರದೇಶದೊಳಗಿನ ರಸ್ತೆಯಲ್ಲಿ ಸಾಗುವಂತಹ ಪ್ರಯಾಣಿಕರು ತಮ್ಮ ವಾಹನದಿಂದ ಇಳಿದು ವನ್ಯಜೀವಿಯ ಫೋಟೋ ತೆಗೆಯುವುದು, ಸೆಲ್ಫಿ ತೆಗೆಯುವುದು, ಸಾಹಸ ಈ ರೀತಿಯೆಲ್ಲ ಮಾಡ್ತಾ ಇದ್ದಾರೆ. ಇಂಥವರ ವಿರುದ್ಧ ಕಠಿಣ ಕ್ರಮ ಜರುಗಿಸುವುದು ಅಂತ ಅರಣ್ಯ ಸಚಿವರಾದಂಥ ಈಶ್ವರ್ ಖಂಡ್ರೆ ಅವರು ಎಚ್ಚರಿಕೆಯನ್ನು ಕೂಡ ನೀಡಿದ್ದಾರೆ. ದಕ್ಷಿಣ ಕನ್ನಡ ಜಿಲ್ಲೆ ಬೆಳ್ತಂಗಡಿ ತಾಲೂಕಿನ ಚಾರ್ಮಡಿ ಘಾಟ್ನ 4ನೇ ತಿರುವಿನಲ್ಲಿ ಇಂದು ಬೆಳಗ್ಗೆ ಕೆಲವು ಪ್ರವಾಸಿಗರು ರೀತಿಯ ಒಂದು ಸೆಲ್ಫಿ ತೆಗೆದುಕೊಳ್ಳುವಂತ ಕೆಲಸವನ್ನ ಮಾಡಿದ್ದಾರೆ. ಅದು ಅಪರಾಧವಾಗಿರುತ್ತೆ. ಅರಣ್ಯ ಮಾರ್ಗದಲ್ಲಿ ಸಂಚರಿಸುವಾಗ ಯಾರೂ ಕೂಡ ವಾಹನದಿಂದ ಕೆಳಗಡೆ ಇಳಿಯಬಾರದು, ಅದು ಅಪರಾಧ. ವಾಹನದ ನೋಂದಣಿ ಸಂಖ್ಯೆ ಪತ್ತೆ ಮಾಡಿ ಕಾನೂನು ರೀತಿ ಕ್ರಮ ಜರುಗಿಸಲು ಸೂಚಿಸಿದ್ದಾರೆ ಈಶ್ವರ್ ಖಂಡ್ರೆ ಅವರು. ದಯವಿಟ್ಟು ಈ ರೀತಿ ಯಾರೂ ಕೂಡ ನಿಮ್ಮ ಒಂದು ಪ್ರಾಣದ ಜೊತೆಗೆ ಚಲಾಟ ಆಡಬೇಡಿ, ಆನೆಗಳಿಗೂ ಕೂಡ ತೊಂದರೆ ಕೊಡಬೇಡಿ.
Mudigere ಭೈರನ ಜೊತೆ ಸೆಲ್ಫಿ ತೆಗೆದುಕೊಳ್ಳಲು ಮುಂದಾದ ಜನ, ಆನೆ ರೊಚ್ಚಿಗೆದ್ದು ಅಟ್ಯಾಕ್ ಮಾಡಲು ಮುಂದಾಗಿದೆ.